ಶಿರಾ ಹಿಂದೂ ಮಹಾಗಣಪತಿ ಸಮಿತಿ ವತಿಯಿಂದ ಶ್ರೀ ಗವಿ ಆಂಜನೇಯ ದೇವಸ್ಥಾನದ ಆವರಣದಲ್ಲಿ ನಡೆದ ಸುದ್ದಿಗೋಷ್ಠಿ ಸೆಪ್ಟೆಂಬರ್ 13ನೇ ತಾರೀಕಿನಂದು ನಡೆದು ಈ ಬೇಕಾಗಿದ್ದಂತಹ ಅದ್ದೂರಿ ಗಣೇಶ ವಿಸರ್ಜನಾ ಮಹೋತ್ಸವ ಕೆಲ ಅಡೆತಡೆಗಳಿಂದ ತಾತ್ಕಾಲಿಕವಾಗಿ ಮುಂದೂಡಿಕೆಯಾಗಿದ್ದು, ಮುಂದಿನ ದಿನಾಂಕವನ್ನ ಕೆಲವೇ ದಿನಗಳಲ್ಲಿ ಸುದ್ದಿಗೋಷ್ಠಿ ಮುಖೇನ ತಿಳಿಸಲಾಗುವುದು ಎಂದು ಹಿಂದೂ ಮಹಾಗಣಪತಿ ಸಮಿತಿ ಪದಾಧಿಕಾರಿಗಳು ತಿಳಿಸಿದರು.
ಕರೆದಿರ್ತಕ್ಕಂಥ ಎಲ್ಲ ಪತ್ರಿಕಾ ಮಾಧ್ಯಮ ಮತ್ತು ದೃಶ್ಯ ಮಾಧ್ಯಮದವರಿಗೆ ಸ್ವಾಗತವನ್ನು ಬಯಸುತ್ತಾ, ಅಲ್ಲಿಗೆ ನಮ್ಮ ಹಿಂದೂ ಮಹಾಗಣಪತಿ ಎಲ್ಲ ಕಾರ್ಯಕರ್ತರಿಗೂ ಕೂಡ ಒಂದು ಸ್ವಾಗತವನ್ನು ಬಯಸುತ್ತಾ, ಏನು ಇವತ್ತೆಲ್ಲರೂ ಪ್ರಸ್ತಾಪ ಮಾಡಿದಂತೆ ಏನು ನಾವು 13ನೇ ತಾರೀಕು ಹಿಂದೂ ಮಹಾಗಣಪತಿ ವಿಸರ್ಜನೆ ಮಾಡಬೇಕು ಅಂತಿದ್ವಿ, ಅದನ್ನು ಪೋಸ್ಟ್ಪೋನ್ ಮಾಡಿದ್ದೀವಿ. ಇದೇ 13ನೇ ತಾರೀಕು ನಾವೆಲ್ಲ ಗಮನಿಸಿದಂಗೆ ಚಿತ್ರದುರ್ಗದಲ್ಲಿ ಕೂಡ ಒಂದು ಹಿಂದೂ ಮಹಾಗಣಪತಿ ವಿಸರ್ಜನೆ ಇದೆ. ಅವತ್ತು ಅಲ್ಲಿ ಡಿಜೆ ಮಾಡೇ ಮಾಡ್ತೀವಿ ಅಂತ ಅಲ್ಲಿ ಹಿಂದೂ ಮಹಾ ಸಂಘಟನೆಗಳೆಲ್ಲ ಕೂಡ ಒಗ್ಗಟ್ಟಾಗಿ ಹೇಳ್ತವೆ. ಕರ್ನಾಟಕಕ್ಕೆ, ಇಡೀ ಕರ್ನಾಟಕಕ್ಕೆ ಒಂದೇ ಕಾನೂನು. ಚಿತ್ರದುರ್ಗ ಬೇರೆ ಜಿಲ್ಲೆ ಇರ್ಬೋದು, ಆದರೆ ಕರ್ನಾಟಕಕ್ಕೆ ಒಬ್ಬರೇ ಕಾನೂನು ಮಂತ್ರಿ ಇರ್ತಾರೆ, ಒಬ್ಬರೇ ಗೃಹ ಮಂತ್ರಿ ಇರ್ತಾರೆ. ಸೊ ಹಂಗಾಗಿ ಕರ್ನಾಟಕಕ್ಕೆ ಸೇರಿದ್ದಂಥ ಚಿತ್ರದುರ್ಗದಲ್ಲಿ ಡಿಜೆ ಕೊಟ್ಟರೆ ನಾವು ಸರ್ಕಾರಕ್ಕೂ ಕೂಡ ಒತ್ತಾಯ ಮಾಡ್ತೀವಿ ಮತ್ತು ಇಲ್ಲಿ ನಮ್ಮ ಇಲಾಖೆಗೂ ಕೂಡ ಒತ್ತಾಯ ಮಾಡ್ತೀವಿ. ದಯವಿಟ್ಟು ನಮಗೂ ಕೂಡ ಈ ಶಿರಾದಲ್ಲಿ ಡಿಜೆ ಅವಕಾಶ ಮಾಡಿಕೊಡ್ಲೇಬೇಕು. ನಾವು ನಮ್ಮ ಪ್ರಕಾರ ಮುಂದಿನ ದಿನಾಂಕ ನಾವು 13ನೇ ತಾರೀಕು ನೋಡಿ ತಿಳಿಸ್ತೀವಿ. ಮತ್ತು ಇದಕ್ಕೆ ನಾವೆಲ್ಲ ನಮಗೆ ಡಿಜೆ ಸರ್ಕಾರ ಒತ್ತಾಯ ಮಾಡಬೇಕು ಮತ್ತು ಡಿಜೆ ಕೊಡಬೇಕು ಅಂದರೆ ನಮ್ಮ ತಾಲೂಕಿನ ಇಡೀ ತಾಲೂಕಿನ ಜನತೆಗೆ ಈ ದೃಶ್ಯ ಮಾಧ್ಯಮ ಮತ್ತು ಪತ್ರಿಕಾ ಮಾಧ್ಯಮದ ಮುಖಾಂತರ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ. ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ನಾವು ಸೇರಿದ್ರೆ ಎಲ್ಲರೂ ಒತ್ತಾಯಕ್ಕೆ ಮಡದೆ ಮಡಿತಾರೆ. ನಾವು ಜನಸಂಖ್ಯೆ ಹೆಚ್ಚು ಸೇರಬೇಕು. ನಮ್ಮ ಹಿಂದೂ ಮಹಾ ಗಣಪತಿಗೆ ಏನು ನಮ್ಮ ತಾಲೂಕಿನ ಎಲ್ಲ ಹಿಂದೂ ಬಾಂಧವರು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಸೇರಿ ಈ ಒಂದು ಕಾರ್ಯಕ್ರಮ ನಾವೆಲ್ಲರೂ ಸೇರಿ ಒಗ್ಗಟ್ಟಾಗಿ ಒತ್ತಾಯ ಮಾಡೋಣ ಸರ್ಕಾರಕ್ಕೆ. ಖಂಡಿತ ಅದು ಒಂದು ಒಗ್ಗೂಡುತ್ತೆ. ಇದಕ್ಕೆ ಇವತ್ತಿನ ಮದ್ದೂರು ಒಂದು ಉದಾಹರಣೆ, ಮಂಡ್ಯ ಒಂದು ಉದಾಹರಣೆ ಅಂತ ಹೇಳಿ ಈ ಒಂದು ಸಂದರ್ಭದಲ್ಲಿ ನಾನು ಎರಡು ಮಾತು ಹೇಳಿ ಮುಗಿಸ್ತೀನಿ.
ಎಲ್ಲರಿಗೂ ನಮಸ್ಕಾರ. ಇವತ್ತು ಹಿಂದೂ ಗಣಪತಿ ಇವತ್ತೇನು ಭಕ್ತಾದಿಗಳು ಹಾಗೂ ನಮ್ಮ ಹಿಂದೂ ಗಣಪತಿಯ ನಮ್ಮ ಎಲ್ಲ ಸಂಘಟಕರು ಎಲ್ಲರೂ ಇವತ್ತು ಪ್ರೆಸ್ ಮೀಟ್ ಕರೆಯ ಉದ್ದೇಶ ಏನಪ್ಪ ಅಂದರೆ, ಏನು 8 ವರ್ಷ ಸತತ ಗಣೇಶ ಉತ್ಸವ ಪ್ರತಿ ವರ್ಷವೂ ಮಾಡೋ ಥರನೇ 9ನೇ ವರ್ಷನೂ ಮಾಡಬೇಕು ಅದ್ದೂರಾಗಿ ಅಂತ ನಮ್ಮ ಎಲ್ಲ ಇಡೀ ನಮ್ಮ ತಾಲೂಕಿನ ಜನನೂ ಕಾಯ್ತಾ ಇತ್ತು. ನಾವು ಸಹ ಹಿಂದೂ ಮಹಾಗಣಪತಿಯರು ಸಹ ಉತ್ಸಾಹದಿಂದ ಭಾಳ ಕಾತುರದಿಂದ ಇದ್ವಿ. ಏನೋ ಒಂದು ಸ್ಟೇಟ್ ಗೋರ್ಮೆಂಟಿಂದ ಒಂದು ಅಡೆತಡೆಯಿಂದ ಏನೋ ಒಂದು ಎಲ್ಲ ಸ್ಟೇಟ್ನಲ್ಲಿ ಏನು ನಡೆಯುತ್ತೆ ಅದೇ ಥರ ನಾವು ಮಾಡ್ಬೇಕಂತ ನಮ್ಮ ಆಸೆ ಥರ ಇತ್ತು. ಈಗ ಏನು ನಾವು ಮುಂದೂಡೋ ಪರಿಸ್ಥಿತಿ ಏನಪ್ಪ ಅಂದರೆ, ಡಿಜೆ ಮಾಡಬಾರ್ದು ಅಂತಂದು ನಮ್ಮ ಜಿಲ್ಲೆಯಲ್ಲಿ ಜಿಲ್ಲಾಧಿಕಾರಿಗಳು ಒಂದು ಆದೇಶ ಮತ್ತು ಹೋಮ್ ಮಿನಿಸ್ಟರ್ ಆದೇಶ ಮಾಡಿರೋದ್ರಿಂದ ನಮಗೆ ನಾವು 13ನೇ ತಾರೀಕು ನಾವು ಘೋಷಣೆ ಮಾಡಿದ್ವಿ. 13ನೇ ತಾರೀಕು ನಾವು ಅದ್ದೂರಿ ಮಾಡಬೇಕು ನಮ್ಮ ಹಿಂದೂ ಗಣಪತಿ ನಮ್ಮ ಶಿರಾದಲ್ಲಿ ಅಂತ ನಾವೆಲ್ಲ ಉತ್ಸಾಹದಿಂದ ಎಲ್ಲ ಕಾತರದಿಂದ ನಾವು ರೆಡಿ ಮಾಡ್ಕೊಂಡಿದ್ವಿ. ಇವತ್ತು ಏನೋ ಗೋರ್ಮೆಂಟಿನ ಒತ್ತಡ, ಆ ಒತ್ತಡದಿಂದ ನಮಗೂ ಸಹ ಪೊಲೀಸ್ನ ಪಾಪ ಅವರು ನಮಗೆ ಬೆಂಬಲ ಕೊಟ್ಟಿದ್ದಾರೆ, ಅವ್ರಿಗೂ ಸಹ ಒತ್ತಡ ಇದೆ. ಹಾಗಾಗಿ ಅವರು ಸಹ ನಮಗೆ ರಿಕ್ವೆಸ್ಟ್ ಮಾಡಿದ್ದಾರೆ, ಅವರಿಗೂ ನಾವು ಸ್ಪಂದಿಸಬೇಕು. ಹಾಗಾಗಿ ನಾವು ಈ 13 ನಂತರ ನಾವು ಮಾಡಬೇಕು ಅಂತಂದು ನಾವು ಎಲ್ಲ ನಮ್ಮ ನಮ್ಮ ಸಂಘದಿಂದ, ನಾವು ಹಿಂದೂ ಮಹಾಗಣಪತಿ ಸಂಘದಿಂದ ನಾವು ಮುಂದಿನ ದಿನಾಂಕ ಮುಂದೆ ಏನು ಈ 13 ಕಳೆದ ನಂತರ ಹೇಳ್ಬೇಕಂತಂದು ನಾವೆಲ್ಲರೂ ಮಾತಾಡ್ಕೊಂಡು ನಾವು ಈ ಹಿಂದೂ ಮಹಾಗಣಪತಿ ಅದ್ದೂರು ಮಾಡಲೇಬೇಕು. ಯಾಕಂದ್ರೆ ವಾದ್ಯಗೋಷ್ಠಿಗಳು ಕಳಿಸ್ಬೇಕು. ವಾದ್ಯಗೋಷ್ಠಿಗಳ ನಾವು ಯಾವುದು ಏರ್ಪಾಟ್ ಮಾಡ್ಕೊಂಡಿಲ್ಲ. ಯಾಕಂದ್ರೆ ಪ್ರತಿ ಫಸ್ಟಿಂದ ಹಿಡಿದು 8ನೇ ವರ್ಷ ಪ್ರತಿ ಡಿಜೆ ಮುಖಾಂತರ ನಾವು ಗಣೇಶನ ತಗೊಂಡೋಗಿ ಅದ್ದೂರಾಗಿ ಬಿಡ್ತಾ ಇದ್ವಿ. ಹಾಗಾಗಿ ಈಗ ಅಡೆತಡೆ ಇರೋದ್ರಿಂದ ನಾವು ವಾದ್ಯಗಳನ್ನು ಹೇಳ್ಬೇಕಾದ ಪರಿಸ್ಥಿತಿ ಬಂದಿದೆ. ಹಾಗಾಗಿ ಮುಂದಿನ ಡೇಟು ನಾವೆಲ್ಲರೂ ಒಮ್ಮತದಿಂದ 13 ನಂತರ ನಾವು ತಿಳಿಸ್ತೀವಿ ನಿಮಗೆ. ಮತ್ತೆ ಇದೇ ಥರ ಪ್ರೆಸ್ ಮೀಟ್ ನಿಮ್ಮನ್ನೆಲ್ಲ ಕರೆದು ನಿಮ್ಮ ಮುಖಾಂತರನೇ ನಮ್ಮ ತಾಲೂಕಿಗೆ, ನಮ್ಮ ಜಿಲ್ಲೆಗೆ ನಮ್ಮ ವಿಚಾರನ ತಿಳಿಸ್ಬೇಕಂತ ನಾವು ಎಲ್ಲರೂ ಒಗ್ಗಟ್ಟಿಂದ ಹೇಳ್ತಾ ಇದ್ದೀವಿ. ಎಲ್ಲರಿಗೂ ನಮಸ್ಕಾರ.
ಗಣಪತಿ ಸಮಿತಿ ತೀರ್ಮಾನ ಮಾಡಿದೆ, ಅದಕ್ಕೆ ನಾವು ಬದ್ಧ. ಯಾವ ಡಿಜೆ ಇರಬೇಕು ಇರಬಾರ್ದು ಅನ್ನುವುದು ನಾವು ನಿರ್ಧಾರ ಮಾಡುವಂಥದ್ದಲ್ಲ. ಅದು ಹಿಂದೂ ಸಮಾಜ ಮುಂದಿನ ದಿನದಲ್ಲಿ ಏನು ಹೇಳುತ್ತೆ ಅದನ್ನು ನಾವು ಗೌರವಯುತವಾಗಿ ಮಾಡ್ತೀವಿ. ಆ ನಿರ್ಧಾರ ಹಿಂದೂ ಸಮಾಜಕ್ಕೆ ಬಿಟ್ಟಿದೆ. ನಾವು ಸಾರ್ವಜನಿಕವಾಗಿ ಕಾನೂನನ್ನು ಗೌರವಿಸ್ತಕ್ಕಂಥ ಸಮಾಜದ ವ್ಯಕ್ತಿಗಳು. ಜೈ ಶ್ರೀರಾಮ್.